Halli TV YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಮಾಹಿತಿಗಳಿಗೆ ಬೆಲ್ ಐಕಾನ್ ಅನ್ನು ಒತ್ತಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚಂದನ ಮಾತಾಡ್ತಾ ಇದ್ದೀನಿ. ಇದುವರೆಗೂ ಯಾರೆಲ್ಲ ಹಳ್ಳಿ TV ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಕೆಳಗೆ ಕಾಣ್ತಾ ಇರೋ ರೆಡ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಎಲ್ಲ ಅಪ್ಡೇಟ್ಸ್ಗಳನ್ನ ತಗೊಳ್ಳಿ. ಈ ವಾರ ನಾನು ಹಳ್ಳಿ TV ಚಾನಲಲ್ಲಿ ಪ್ರಪ್ರಥಮವಾಗಿ ಮೊದಲನೇ ವಾರದ ಕಥೆನ ಹೇಳ್ತಾ ಇದ್ದೀನಿ. ಈ ವಾರ ನಾನು ಹೇಳ್ತಾ ಇರುವಂಥ ಕಥೆ ಬುದ್ಧಿವಂತ ರಾಜ ಅಂತ. ಎಲ್ರಿಗೂ ಬುದ್ಧಿವಂತಿಕೆ ಎಷ್ಟೊಂದು ಮುಖ್ಯ ನಮ್ಮ ಲೈಫಲ್ಲಿ. ನಾವು ದಡ್ಡರಾದ್ವಿ ಅಂದರೆ ಏನಾದರೂ ಒಂದು ಕಲ್ಕೋತೀವಿ ಅಂತ. ಸೊ ಈ ರಾಜನ ಬಗ್ಗೆ ನಾನು ಕಥೆ ಹೇಳ್ತಿದ್ದೀನಿ. ಒಂದು ಕಾಶಿ ನಗರದಲ್ಲಿ ಒಂದು ಸಂಸ್ಥಾನ ಇರುತ್ತೆ. ಅಲ್ಲಿ ಒಂದು ಪದ್ಧತಿ ಏನಂತ ಅಂದರೆ, ಒಬ್ಬ ರಾಜ 5 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ಬೋದು ಅಷ್ಟೇ. 5 ವರ್ಷ ಆದಮೇಲೆ ಆ ರಾಜ್ಯದಲ್ಲಿರುವಂಥ ಒಂದು ನದಿಯಿಂದ ದೂರ ಇರುವಂಥ ಒಂದು ದಂಡೆ ಮೇಲೆ ಅವನ್ನ ಕಾಡಿನಲ್ಲಿ ಬಿಟ್ಬಿಡ್ತಾರೆ. ಅವನ್ನ ಅಲ್ಲಿ ಯಾವ ಪ್ರಾಣಿ ಸತ್ತು ತಿಂದರೂ ಕೇಳಲ್ಲ, ಏನು ಮಾಡಿದ್ರು ಕೇಳಲ್ಲ. ಇಂಥ ಒಂದು ಪರಿಸ್ಥಿತಿ ಆ ಆಸ್ಥಾನದಲ್ಲಿರುತ್ತೆ. ಹಾಗೆ ಪ್ರತಿ ಒಂದು 5 ವರ್ಷಕ್ಕೊಮ್ಮೆ ಒಬ್ಬೊಬ್ಬ ರಾಜ ಬರ್ತಿರ್ತಾನೆ. 5 ವರ್ಷ ಆಳ್ವಿಕೆ ಮಾಡೋದು, ಆನಂತರ ಅವನ್ನ ಕರ್ಕೊಂಡು ಹೋಗಿ ತೆಪ್ಪದಲ್ಲಿ ರಾಜ್ಯದಿಂದ ದೂರ ಇರುವಂಥ ಕಾಡಲ್ಲಿ ಬಿಡೋದು. ಹೀಗೆ ಆಗಬೇಕಾದ್ರೆ ಒಬ್ಬ ಬುದ್ಧಿವಂತ ರಾಜ ಆ ರಾಜ್ಯಕ್ಕೆ ರಾಜನಾಗಿ ಬರ್ತಾನೆ. ಪ್ರತಿಯೊಬ್ಬರಿಗೂ ಕೂಡ ಏನು ಅಂದರೆ ತಾನು ರಾಜನಾಗಬೇಕು ಅನ್ನೋ ಆಸೆಯಿಂದ 5 ವರ್ಷ ಆಳ್ವಿಕೆ ಮಾಡಿ ಇಡೀ ಪ್ರಾಣವನ್ನು ಕಳ್ಕೊತಾರೆ. ಆದರೆ ಈ ರಾಜ ಅತಿ ಬುದ್ಧಿವಂತ. 5 ವರ್ಷ ಆಯಿತು. 5 ವರ್ಷ ಅವ್ನು ತುಂಬ ಚೆನ್ನಾಗಿ ಆಳ್ವಿಕೆ ಮಾಡ್ದ. ನಂತರ ತೆಪ್ಪದಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಆ ತೆಪ್ಪ ಓಡಿಸೋನ್ ಕೇಳ್ತಾನೆ, ಪ್ರತಿಯೊಬ್ಬ ರಾಜನು 5 ವರ್ಷ ಆಳ್ವಿಕೆ ಮಾಡ್ತಾನೆ. 5 ವರ್ಷ ಆಳ್ವಿಕೆ ಆದಮೇಲೆ ಆತನನ್ನು ಕರ್ಕೊಂಡೋಗಿ ಕಾಡಿಗೆ ಬಿಡ್ತೀವಿ. ಎಲ್ಲರೂ ಬೇಜಾರಲ್ಲಿ ಬರ್ತಿದ್ರು ನನ್ನ ಜೊತೆ, ಇವತ್ತು ನೀವು ತುಂಬ ಖುಷಿಯಾಗಿ ಬರ್ತಿದ್ದೀರಲ್ಲ, ಏನು ಹಿಂಗೆ ಅಂತ ಕೇಳಿದಾಗ ರಾಜ ಹೇಳ್ತಾನೆ, 5 ವರ್ಷಕ್ಕೊಮ್ಮೆ ಮಾತ್ರ ನೀನು ತೆಪ್ಪದಲ್ಲಿ ಆ ಕಾಡಿಗೆ ಹೋಗ್ತೀಯಾ ಅಲ್ವಾ ಅಂತ. ಹೌದು, ತೆಪ್ಪ ಓಡಿಸೋದು ನಿಜ, ಹೌದು, 5 ವರ್ಷಕ್ಕಿಂತ ನಂತರ ಅದಕ್ಕಿಂತ ಮುಂಚೆ ನಾನೆಲ್ಲೂ ಹೋಗೋದಿಲ್ಲ, 5 ವರ್ಷಕ್ಕೊಮ್ಮೆ ಹೋಗ್ತೀನಂತ. 5 ವರ್ಷದ ಹಿಂದೆ ಇದ್ದಂತಹ ಕಾಡು ಈಗ ಏನಾಗಿದೆ ನಿನಗೆ ಗೊತ್ತಾ ಅಂತ ರಾಜ ಕೇಳ್ತಾನೆ. ಇಲ್ಲ, ಕೇಳಿಲ್ಲ ಅಂತ. ಪ್ರತಿಯೊಬ್ಬ ರಾಜನು 5 ವರ್ಷ ಆಳ್ವಿಕೆ ಮಾಡ್ತಿದ್ದ, ನಂತರ ಆ ಕಾಡಿಗೆ ಹೋಗಿ ಬಿದ್ದು ಸಾಯ್ತಿದ್ದ. ಆದರೆ ನಾನು 5 ವರ್ಷದ ಆಳ್ವಿಕೆಯಲ್ಲಿ ಒಂದೊಂದು ವರ್ಷ ಒಂದೊಂದು ಕೆಲಸವನ್ನ ಮಾಡಿದೆ. ಮೊದಲನೇ ವರ್ಷ ಆ ಕಾಡಲ್ಲಿರುವಂತಹ ಎಲ್ಲ ಪ್ರಾಣಿಗಳನ್ನು ಕೊಲ್ಲಿಸಿದೆ. ಎರಡನೇ ವರ್ಷ ಆ ಕಾಡಲ್ಲಿರೋ ಎಲ್ಲ ಮರಗಳನ್ನು ಕಡಿಸ್ದೆ. ಮೂರನೇ ವರ್ಷ ಆ ಕಾಡಲ್ಲಿ ಒಂದು ಹೊಸ ಸಂಸ್ಥಾನ ಅಂದರೆ ಒಂದು ಹೊಸ ದೊಡ್ಡ ಅರಮನೆಯನ್ನು ಕಟ್ಟಿಸ್ದೆ. ನಾಲ್ಕನೇ ವರ್ಷ ನನಗೆ ಯಾರು ಉತ್ತಮರು ಅಂತ ಅನಿಸ್ತಾರೆ, ನನ್ನ ಜೊತೆ ಆಳ್ವಿಕೆ ಮಾಡಲಿಕ್ಕೆ ಯಾರು ಸರಿ ಅಂತಾರೆ ಅಂಥ ಮಂತ್ರಿಗಳನ್ನ ಕರ್ಕೊಂಡೋಗಲ್ಲಿ ಇಡಿಸ್ದೆ. ಐದನೇ ವರ್ಷ ಇಲ್ಲಿಂದ ಒಂದಷ್ಟು ಪ್ರಜೆಗಳನ್ನು ಕರ್ಕೊಂಡೋಗಿ ಅಲ್ಲಿ ವಾಸ ಮಾಡ್ಲಿಕ್ಕೆ ಬಿಟ್ಟೆ. ಅಂದರೆ 5 ವರ್ಷದಲ್ಲಿ ನಾನು ಇನ್ನೊಂದು ರಾಜ್ಯವನ್ನು ಕಾಡಿನಲ್ಲಿ ಸ್ಥಾಪನೆ ಮಾಡಿದೆ. ಪ್ರತಿ ರಾಜನ ಹಾಗೆ ನಾನು ಚೆನ್ನಾಗಿ ಆಳ್ವಿಕೆ ಮಾಡಿದ್ರೆ ನಾನು ಆ ಕಾಡಲ್ಲಿ ಹೋಗಿ ಸಾಯ್ಬೇಕಿತ್ತು. ನೀನು ಅಂದ್ಕೊಂಡಾಗೆ ಅಲ್ಲಿ ಕಾಡಿಲ್ಲ, ಇಲ್ಲಿ ಆಗ ಅಲ್ಲೊಂದು ಹೊಸ ಸಂಸ್ಥಾನ ಇದೆ, ಅಲ್ಲಿ ಹೊಸ ಸಂಸ್ಥಾನವನ್ನು ನಾನು ನಿರ್ಮಾಣ ಮಾಡಿದ್ದೀನಿ, ಅಲ್ಲಿ ಆಳ್ವಿಕೆ ಮಾಡ್ಲಿಕ್ಕೆ ನಾನು ಹೋಗ್ತಿದ್ದೀನಿ ಅಂತ. ಆ ತೆಪ್ಪ ಓಡಿಸೋನಿಗೆ ಆಶ್ಚರ್ಯ ಆಗುತ್ತೆ. ಆತ ತುದಿಗೆ ಹೋಗಿ ನೋಡಿದಾಗ ಅಲ್ಲೊಂದು ಹೊಸ ಸಂಸ್ಥಾನ ಇರುತ್ತೆ. ಬೇರೆ ರಾಜರೆಲ್ಲರೂ ಅಲ್ಲಿ ಒಂದು 5 ವರ್ಷ ಆಳ್ವಿಕೆ ಮಾಡಿ ಅನಂತರ ಅದೇ ತೆಪ್ಪದಲ್ಲಿ ಆ ಕಾಡಿಗೆ ಹೋಗಿ ಬಿದ್ದು ಸಾಯ್ತಿದ್ರು. ಆದರೆ ಈ ಬುದ್ಧಿವಂತ ರಾಜ ಮಾತ್ರ ತನ್ನ ಬುದ್ಧಿವಂತಿಕೆಯಿಂದ ಹೊಸ ರಾಜ್ಯದ ಸಂಸ್ಥಾಪನೆಯನ್ನೇ ಮಾಡಿ ಆ ರಾಜ್ಯದ ರಾಜನಾಗ್ತಾನೆ. ಇವನು ಇನ್ನೆಷ್ಟು ಬುದ್ಧಿವಂತ! ಅಂಥ ಬುದ್ಧಿವಂತಿಕೆ ನಮ್ಮ ಬದುಕಲ್ಲಿ ಅತ್ಯಂತ ಮುಖ್ಯ. ಎಷ್ಟೊಂದು ಕ್ಲಿಷ್ಟಕರವಾದಂತಹ ಸಂದರ್ಭದಲ್ಲೂ ಕೂಡ ಇಲ್ಲ ನನ್ನ ಬದುಕಿಲ್ಲೇ ಮುಗೀತು, ಇಲ್ಲ ನನ್ನ ಸಮಯ ಮುಗ್ದೋಯ್ತು ಅಂತ ನಾವೆಷ್ಟು ಸಲ ಕೊರಗಾಡ್ತೀವಿ. ಆದರೆ ಇಲ್ಲ, ನಮ್ಮ ಸಮಯ ಮುಗ್ದಿರೋದಿಲ್ಲ. ನಾವು ಬುದ್ಧಿವಂತಿಕೆಯಿಂದ ಬದುಕಿದ್ರೆ ಇನ್ನೊಂದಷ್ಟು ಏನಾದರೂ ಮಾಡ್ಬೋದು.
ಇರೋದ್ರಲ್ಲೇ ನಮ್ಮನ್ನು ನಾವು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡ್ಬೋದು. ಬುದ್ಧಿವಂತರಾಗೋಣ. ಮುಂದಿನ ವಾರ ಹೊಸ ಕತೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಆ ರಾಜನಾಗಿ ನಾವು ಬುದ್ಧಿವಂತನಾಗಿ ಬದುಕೋಣ. ನಮಸ್ಕಾರ. ಯಾರಿಗೆಲ್ಲ ಈ ಕತೆ ಇಷ್ಟ ಆಯಿತು ಅವರೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.